ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಖಾರ ಪ್ರಿಯರಿಗೆ ತುಂಬಾ ಚೆನ್ನಾಗಿರುವಂಥ ಸೈಡ್ ಡಿಶಾಗಿ ತಿನ್ನಲಿಕ್ಕೆ, ರೊಟ್ಟಿ ಕೂಡ ಚಪಾತಿ ಕೂಡ ಅನ್ನಕ್ಕೆ ತಿನ್ನಲಿಕ್ಕೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿನ ಯಾವ ಥರ ಫ್ರೈ ಮಾಡಿ ಮೇಲೆ ಮಸಾಲೆ ಹಾಕಿ ತಿನ್ನೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು, ಜಾಸ್ತಿ ಡೀಪ್ ಫ್ರೈ ಅಲ್ಲ. ಈಗಿನ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಹಂಚಿನಾಗ ಹಾಕಿ ಹುರ್ಕೊಳ್ಬೇಕು. ಖಾರ ಇಲ್ಲದ ತೊಗೊಂಡಿದ್ದು ನಾನು, ಖಾರ ಇದ್ದಿದ್ದು ತೊಗೊಳ್ಬೇಡಿ, ಆದಷ್ಟು ಖಾರ ಇಲ್ಲದ ತೊಗೊಳ್ಳಿ. ನೋಡಿರಿ, ಈ ಕಡೆ ಹಂಚು ಕೂಡ ಕಾಯ್ದಿದೆ. ಈಗ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳುವಂಥದ್ದು, ಜಾಸ್ತಿ ಏನಿಲ್ಲ. ಸ್ಲಿಮ್ಮಲ್ಲಿ ಇಟ್ಕೊಂಡು ಮಧ್ಯಮ ಉರಿ ಇಟ್ಕೊಂಡು ಹುರ್ಕೊಳ್ಬೇಕು. ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಮೊಸರು ರೊಟ್ಟಿಗೆ ಸೈಡ್ ಡಿಶಾಗಿ ಪಲ್ಯ ಇದೆಲ್ಲ ಸ್ವಲ್ಪ ಖಾರ ಖಾರವಾಗಿ ತಿಂತಾಯಿದ್ರೆ ರೊಟ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಈ ಥರ ಟಕ ಟಕ ಸೌಂಡ್ ಬರಬೇಕು. ಮೆಣಸಿನ ಹಿಂದಿಲಿ ತೆಗಿಬೋದು ನೀವು, ಸಿಡಿತೈತೆ ಅನ್ನೋ ಭಯ ಇತ್ತಂದರೆ. ನಾನೇನು ತೆಗಿತಾ ಇಲ್ಲ, ಹೀಗೇ ಫ್ರೈ ಮಾಡ್ತಾಯಿದ್ದೀನಿ, ಹೀಗೇ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೈಡಿಗೆ ಈ ಥರ ತುಂಬು ಬೇಕಾದ್ರೆ ಮುರಿದ್ಬಿಟ್ಟು ಹುರಿಬೋದು ನೀವು, ಸಿಡಿತೈತೆ ಅನ್ನೋ ಭಯ ಇತ್ತಂದ್ರೆ. ಒಂದು ಅರ್ಧಂಬರ್ಧ ಹುರಿದಾದ್ಮೇಲೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, 2 ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ ಹುರಿಲಿಕ್ಕೆ. ಇದು ಎಣ್ಣೆಯಲ್ಲೇ ಚೆನ್ನಾಗಿ ಮೆತ್ತಗಾಗೋ ತನಕ ಹುರ್ಕೊಳ್ಬೋದು. ನೋಡಿ, ಕಣ್ಣು ಕಣ್ಣು ಬೀಳ್ಬೇಕು ಅದೆಲ್ಲ ಮೆಣಸಿನ್ಕಾಯಿ, ಆ ಥರ ಆಗೋ ತನಕ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಒಂದೇ ಕಡೆ ಫ್ರೈ ಆಗಿಬಿಡ್ತೈತಿ, ಒಂದೇ ಕಡೆ ಇದಾಗಿಬಿಡ್ತೈತೆ ಕೈ. ನೋಡ್ರಿ, ಈ ರೀತಿ ಕಣ್ಣು ಕಣ್ಣು ಬೀಳೋ ತನಕ ಹುರ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈ ಕಡೆಗೆ ತೆಗೆದು ಇದನ್ನ ತಣ್ಣಗಾಗ್ಲಿಕ್ಕೆ ಬಿಡುವ. ಈಗ ಅಷ್ಟರಲ್ಲಿ ಒಂದು ಮಸಾಲೆ ಮಾಡ್ಕೊಳ್ಬೇಕು. ನೋಡ್ರಿ, ಮಸಾಲೆ ಮಾಡ್ಕೊಳ್ಳಿಕ್ಕೆ ಒಂದು 10ರಿಂದ 12 ಶೇಂಗಾ ಬೀಜ ಹುರಿದಿದ್ದು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ರಿ, ಇಲ್ಲಿ ಒಂದು 7-8 10 ಕಾಳು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಒಂದು 10 ಕಾಳು ಓಮ್ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲನೂ ಸಣ್ಣಗೆ ಕುಟ್ಟಿ ಪೌಡ್ರ್ ಮಾಡ್ಬೇಕು. ನೋಡ್ರಿ, ಇದನ್ನು ನೀವು ಮಿಕ್ಸಿಯಲ್ಲಿ ಬೇಕಾದರೂ ಹಾಕ್ಕೊಬೋದು, ನಾ ಕಲ್ಲಲ್ಲೇ ಕುಟ್ಟಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ರಿ, ಮಸಾಲೆ ಗುಡಿಯಾಗ ಈ ಥರ ಪೌಡ್ರ್ ಮಾಡ್ಕೊಂಡಿನಿ. ಇಷ್ಟಾದರೆ ಸಾಕು, ತೀರೇ ನೈಸ್ ಪೇಸ್ಟ್ ಆಗಬೇಕಂತಿಲ್ಲ, ಇಷ್ಟಾದರೆ ಸಾಕು. ಇದಕ್ಕೆ ಮೆಣಸಿನ್ಕಾಯಿಗೆ ಈ ಥರ ಕಲಿಸ್ಬಿಡಿ. ಜಾಸ್ತಿ ಎಣ್ಣೆ ಹಾಕ್ಬೇಕಂತಿಲ್ಲ, ಏನು ಮಸಾಲೆ ಹಾಕ್ಬೇಕಂತಿಲ್ಲ. ಇಷ್ಟು ಸಿಂಪಲ್ಲಾಗಿ ಮಾಡಿ ಒಂದು ಸಲ ನೋಡಿ ನೀವು, ಇದ್ರ ರುಚಿ ಮರೆಯೋದೇ ಇಲ್ಲ, ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ. ಸಿಂಪಲ್ಲಾಗಿ ಮಾಡುವಂಥದ್ದು ಒಂದು ಕಾಯಿ ಮೆಣಸಿಂದು ರೆಸಿಪಿ ಇದು. ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ನೀವು ತಿಂತೀನಿ ಅಂದಾಗ ಹಾಕೊಳ್ಳಿ ಉಪ್ಪು, ಯಾಕಂದ್ರೆ ಉಪ್ಪು ಹಾಕಿ ಇಟ್ರಂದ್ರೆ ನೀರು ಬಿಟ್ಟು ಬಿಡ್ತೈತಿ, ಚೆನ್ನಾಗಿರಂಗಿಲ್ಲ ತಿನ್ನಲಿಕ್ಕೆ. ಇದಕ್ಕೆ ಬೇಕಂದ್ರೆ ಸ್ವಲ್ಪ ಮೇಲೆ ನೀವು ಚಾಟ್ ಮಸಾಲ ಹಾಕ್ಕೋಬೋದು, ನಿಂಬೆ ರಸ ಹಾಕ್ಕೋಬೋದು, ಹುಳಿ ಹುಳಿ ಬೇಕಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಮಧ್ಯೆ ಸಿಳಿ ಒಳಗಡೆ ತುಂಬಿ ಹಾಗೂ ಮಾಡ್ತಾರೆ, ಅದನ್ನು ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ಇದೇ ಥರ ಮೇಲೆ ಮಾಡಿ ಯಾವ ಥರ ಮಾಡ್ಕೊಂಡು ತಿನ್ನೋದಂತ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಈಸಿಯಾಗಿ ಸೈಡಿಸ್ಟಾಗಿ ಕಾಯಿ ಮೆಣಸಿನ ರೆಸಿಪಿ ಯಾವ ಥರ ಮಾಡೋದಂತ ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ.